ಕೃಷಿ ಚಟುವಟಿಕೆಗೆ ತೆರಳಿದ್ದ ವ್ಯಕ್ತಿಯೋರ್ವ ಕೆಲಸವನ್ನು ಮುಗಿಸಿ ಕೆರೆ ಬಳಿ ಕೈಕಾಲು ತೊಳೆಯುತ್ತಿರುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ಕೆರೆಗೆ ಬಿದ್ದು ಮೃತಪಟ್ಟ ಘಟನೆ ಸಿದ್ದಾಪುರ ತಾಲೂಕಿನ ಸುಂಕತ್ತಿ ಸಮೀಪದ ಕುಂಬಾರಕುಳಿ ಕೆರೆಯಲ್ಲಿ ಬುಧವಾರ ಬೆಳಗ್ಗೆ ನಡೆದಿದೆ. ಘಟನೆಗೆ ಸಂಬಂಧಿಸಿದಂತೆ ಸಿದ್ದಾಪುರ ಠಾಣೆಯಲ್ಲಿ ದೂರು ದಾಖಲಾಗಿದೆ. 38 ವರ್ಷದ ಪ್ರಕಾಶ್ ನಾರಾಯಣ್ ನಾಯ್ಕ್ ಬೈಲಳ್ಳಿ ಎನ್ನುವ ವ್ಯಕ್ತಿ ಮೃತಪಟ್ಟಿದ್ದಾನೆ. ಇಂದು ಬೆಳಗ್ಗೆ ಕೆರೆಯಲ್ಲಿ ಮೃತ ವ್ಯಕ್ತಿಯ ದೇಹವು ತೇಲುತ್ತಿರುವುದನ್ನು ಕಂಡ ಸ್ಥಳೀಯರು ಅಚ್ಚರಿಯಿಂದ ಕೆರೆಯ ಸುತ್ತಲೂ ನೆರೆದು ವೀಕ್ಷಿಸುತ್ತಿದ್ದರು. ವಿಷಯ ತಿಳಿದ ಸಿದ್ದಾಪುರ ಪೊಲೀಸರು ಸ್ಥಳಕ್ಕೆ ಬಂದು ಸ್ಥಳೀಯರ ಸಹಕಾರದೊಂದಿಗೆ ಮೃತದೇಹವನ್ನು ಹೊರತೆಗೆದಿದ್ದಾರೆ. ಈತನು ತನ್ನ ಹೆಂಡತಿಯ ತವರು ಮನೆಯಾದ ಹಲಗೇರಿಯಲ್ಲಿ ಮನೆ ಅಳಿಯನಾಗಿ ಇದ್ದನು ಎನ್ನಲಾಗಿದೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಈಗ ಹಾಕಾಣಿ ಇಲ್ಲಿ ನಾ ಬೇಡ ಅಂತ ಬೇಡ ಬೇಡ.
ಅಲ್ಲಿಗೆ ಕೊಡಿ.